ತಂದೆ ಮಾರುತೇಶ್ವರ, ಶ್ರೀರಾಮನ ಭಕ್ತನಾದ ನಿನ್ನನ್ನು ಎಷ್ಟು ಸಲ ಪೂಜಿಸಿದ್ರೂ ಸಾಲದು ತಂದೆ, ಸಾಲದು. ಈ ಭಕ್ತರು ನಿನ್ನ ಪಾದದ ಅಡಿಯಲ್ಲಿ ಬಿದ್ದು ಬೇಡಿಕೊಳ್ತಾ ಇದ್ದಾರೆ. ಈ ಬಡವರನ್ನು ರಕ್ಷಿಸಿ, ಈ ಬಡವರನ್ನು ಈ ಸಮಾಜದಲ್ಲಿ ಮುಂದೆ ಬರುವಂತೆ ಮಾಡುವಂತ ನಿನ್ನಲ್ಲಿ ಕೈ ಮುಗಿದು ಕೇಳಿಕೊಳ್ತೇನೆ ತಂದೆ, ಕೈ ಮುಗಿದು.
ಪಾರ್ವತಿ, ಪಾರ್ವತಿ, ಏನು ಮಾಡಕತ್ತಿ ಕಣೆ?
ಬನ್ನಿ ಸ್ವಾಮಿ, ಆ ಶ್ರೀರಾಮನ ಭಕ್ತನಾದ ಆ ಮಾರುತೇಶ್ವರನ ಪೂಜೆಯನ್ನು ಮಾಡ್ತಾ ಇದ್ದೆ ಸ್ವಾಮಿ ನಾನು.
ಪಾರ್ವತಿ, ಆ ನಿನ್ನ ದೇವರ ಪೂಜೆ ಇನ್ನೂ ಮುಗ್ದಿಲ್ಲವೇನು?
ಹೌದ್ರಿ, ಈಗ ತಾನೇ ದೇವರ ಪೂಜೆ ಮುಗೀತು. ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದ ತೆಗೆದುಕೊಳ್ಳಿ.
ಪಾರ್ವತಿ, ಆ ನಿನ್ನ ದೇವರಲ್ಲಿ ಏನೆಂದು ಬೇಡಿಕೊಂಡೆ? ಹಾಗಾದ್ರೆ ಬೇಡಿದ ವರವನ್ನು ಕೊಡ್ತಾಳೆ ನಿನ್ನ ದೇವತೆ.
ಸ್ವಾಮಿ, ಭಕ್ತಿ ಭಾವದಿಂದ ಆ ದೇವರ ಹತ್ರ ನಾವೇನು ಬೇಡಿಕೊಂಡ್ರು ಸಹ ನೋಡಿ, ಆ ದೇವರು ನಮ್ಮ ಮೇಲೆ ಎಲ್ಲ ದಯ ತೋರಿಸಿ ಕರುಣಿಸುತ್ತಾರೆ ಸ್ವಾಮಿ, ಆ ದೇವರು ಕರುಣಿಸುತ್ತಾರೆ.
ಏ ಹುಚ್ಚಿ, ನಮ್ಮಂತ ಬಡವರಿಗೆ ಅವಳೆಲ್ಲಿ ಕರುಣೆ ತೋರಿಸ್ತಾಳೆ? ಅವಳು ಗುಡಿ ಒಳಗೆ ಕಲ್ಲಾಗಿ ಕಣ್ಮುಚ್ಚಿ ಕೂತಿದ್ದಾಳೆ. ಅಂದಾಗ ಅವಳೆಲ್ಲಿ ಕಣ್ಣು ತೆರೆದು ನೋಡ್ತಾಳೆ ನಿನ್ನ? ಹೇಳು ಪಾರ್ವತಿ.
ಸ್ವಾಮಿ, ಯಾಕ್ರಿ, ಯಾಕೆ ಈ ರೀತಿ ಅಸಹ್ಯಕಿನಂತೆ ಮಾತನಾಡ್ತಾ ಇರುವಿರಿ ನೀವು? ನೋಡಿ, ನೀವು ಮಾತನಾಡ್ತಿರೋ ಮಾತು ನನಗೊಂದು ಅರ್ಥವಾಗ್ತಾ ಇಲ್ಲ ಸ್ವಾಮಿ, ಅರ್ಥವಾಗ್ತಾ ಇಲ್ಲ.
ಪಾರ್ವತಿ, ಬಡವರಿಗೆ ವಂಚನೆ, ಅನ್ಯಾಯ, ಅತ್ಯಾಚಾರ, ಮೋಸ ಮಾಡುವುದನ್ನು ಕಣ್ಣು ತೆರೆದು ನೋಡುವುದಿಲ್ಲ ಈ ನಿನ್ನ ಹಾಳು ದೇವರು. ಅದು ಅಲ್ಲದೆ ನಮ್ಮಂತ ಬಡವರ ಗುಡಿಗೆ ಹೋದರೆ ಬಾಗಿಲನ್ನು ತೆಗೆದಿಲ್ಲ ಈಗಿನ ಪೂಜಾರಿಗಳು. ಆದರೆ ಭ್ರಷ್ಟ ಶ್ರೀಮಂತರು ಗುಡಿಗೆ ಹೋದರೆ ಬಾಗಿಲನ್ನು ತೆಗೆದು ಪ್ರಸಾದವನ್ನು ಕೊಟ್ಟು ಆಶೀರ್ವಾದ ಮಾಡುತ್ತಾರೆ ಪಾರ್ವತಿ. ಅಂದಾಗ ಎಲ್ಲಿ ಕಣ್ಣು ಮುಚ್ಚಿ ಕೂತಿದ್ದಾಳೆ ನಿನ್ನ ದೇವತೆ? ಹೇಳು ಪಾರ್ವತಿ, ಹೇಳು.
ಸ್ವಾಮಿ, ಎಲ್ಲಿ ಅನ್ಯಾಯ, ಅತ್ಯಾಚಾರ, ಮೋಸವನ್ನು ಮಾಡ್ತಾರೋ ಅಂತವರಿಗೆ ಒಂದಿಲ್ಲ ಒಂದು ದಿನ ಶಿಕ್ಷೆಯನ್ನು ಕೊಟ್ಟೇ ಕೊಡ್ತಾರೆ ಸ್ವಾಮಿ, ಆ ತಾಯಿ ಶಿಕ್ಷೆಯನ್ನು ಕೊಟ್ಟೇ ಕೊಡ್ತಾರೆ.
ಏ ಹುಚ್ಚಿ, ದೇವರ ಮೇಲೆ ನಂಬಿಕೆ ಇರಬೇಕು, ಆದ್ರೆ ಅದು ನನಗೆ ಅತಿ ಅನ್ಸುತ್ತದೆ ಪಾರ್ವತಿ.
ಹೌದ್ರಿ, ನಂಬಿದವರನ್ನು ಮಾತ್ರ ಯಾವ ಕಾಲಕ್ಕೂ ಕೈ ಬಿಡುವುದಿಲ್ಲ ಸ್ವಾಮಿ, ಯಾವ ಕಾಲಕ್ಕೂ ಕೈ ಬಿಡುವುದಿಲ್ಲ.
ಹೋಗ್ಲಿ ಬಿಡು ಪಾರ್ವತಿ. ಆ ನನ್ನ ಅಳಿಯ ಅಂದ್ರೆ ಸಿರಿದಾರ, ನಿನ್ನ ತಮ್ಮ ಕಾಲೇಜಿಗೆ ಹೋಗಿ ಇನ್ನೂ ಬಂದಿಲ್ಲವೇನು?
ಹೌದ್ರಿ, ನಾನು ಅದನ್ನೇ ವಿಚಾರ ಮಾಡ್ತಾ ಇದ್ದೆ. ಇಷ್ಟೊತ್ತಿಗೆ ಬರಬೇಕಾಗಿತ್ತು ನನ್ನ ತಮ್ಮ, ಆದ್ರೆ ಯಾಕೆ ಇನ್ನೂ ಬರ್ಲಿಲ್ಲ ಅಂತ ನನಗೂ ಒಂದು ಗೊತ್ತಾಗ್ತಾ ಇಲ್ಲ ಸ್ವಾಮಿ, ಒಂದು ಗೊತ್ತಾಗ್ತಾ ಇಲ್ಲ ರೀ.
ಏ ಹುಚ್ಚಿ, ನೀನ್ ಏಕೆ ಇಷ್ಟು ಗಾಬರಿ ಆಗಿವೆ? ಅವ ಏನು ಮಳ ಹುಡುಗನಲ್ಲ, ಕಾಲೇಜಲ್ಲಿ ಸೇರಿ ತಡವಾಗಿರ್ಬೇಕು. ನೀ ಏಕೆ ವಿಚಾರ ಮಾಡ್ತಿ ಪಾರ್ವತಿ?
ನೋಡಿ, ನನಗೆ ತಂದೆ ತಾಯಿ ಅಕ್ಕ ತಂಗಿ ಯಾರೂ ಇಲ್ಲ ರೀ. ನನಗೆ ಇರುವವನು ನನ್ನ ತಮ್ಮ ಒಬ್ಬನೇ ಸ್ವಾಮಿ, ನನ್ನ ತಮ್ಮ ಒಬ್ಬನೇ. ಅವನಿಗೆ ಯಾವ ತೊಂದರೆ ಬರದ ಹಾಗೆ ಅವನಿಗೆ ಶಾಲೆಯನ್ನು ಕಲಿಸಿ ನೌಕರಿಯನ್ನು ಕೊಡಿಸಬೇಕು ಅಂತ ನನ್ನ ತಂದೆ ತಾಯಿಯ ಕನಸಾಗಿತ್ತು ಸ್ವಾಮಿ, ಕನಸಾಗಿತ್ತು. ಈಗ ನಾನು ಅವನಿಗೆ ಯಾವುದೊಂದು ನೌಕರಿಯನ್ನು ಕೊಡಿಸಿದ್ರೆ ನನ್ನ ಜನ್ಮ ಸಾರ್ಥಕವಾಗುತ್ತದೆ ಸ್ವಾಮಿ, ನನ್ನ ಜನ್ಮ ಸಾರ್ಥಕವಾಗುತ್ತದೆ.
ಪಾರ್ವತಿ.
ರೀ, ದಯವಿಟ್ಟು ನನ್ನ ಆಸೆಯನ್ನು ನೀವು ಈಡೇರಿಸಿಕೊಡಬೇಕು ಸ್ವಾಮಿ, ಈಡೇರಿಸಿಕೊಡಬೇಕು.
ಪಾರ್ವತಿ, ಶ್ರೀಧರ್ ಬಗ್ಗೆ ನೀ ಏನು ವಿಚಾರ ಮಾಡಬೇಡ. ಅವನನ್ನು ಸರಿಯಾಗಿ ಸಾಲಿ ಕಲಿಸಿ ದೊಡ್ಡ ಅಧಿಕಾರಾಗಿ ಮಾಡಿ ನನ್ನ ಆಸ್ತಿಯಲ್ಲಿ ಅರ್ಧ ಹೊಲ ಮನೆ ಹೋದರೂ ಚಿಂತೆ ಇಲ್ಲ. ಅವನನ್ನು ಸರ್ಕಾರಿ ಅಧಿಕಾರಿಯನ್ನಾಗಿ ಮಾಡುವುದೇ ನನ್ನ ಹಠ ಪಾರ್ವತಿ. ನೀ ಏಕೆ ಚಿಂತೆ ಮಾಡುತ್ತಿ ನನ್ನ ರಾಣಿ?
ಹೌದು, ಆ ಆತ್ಮವಿಶ್ವಾಸ ನನಗೂ ಇದೆ ರೀ. ರೀ, ನೀವು ನನ್ನ ಪತಿ ಅಲ್ಲ ರೀ, ನನ್ನ ಪಾಲಿನ ದೇವರು ಸ್ವಾಮಿ.
ಪಾರ್ವತಿ, ಬಡವರಿಗೆ ಬಡವರಿಗೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ಸುಖ ದುಃಖಗಳು ಬರುವುದು ಸಹಜ. ಅವುಗಳನ್ನು ಎದುರಿಸಿ ಬಾಳುವುದೇ ಮನುಷ್ಯನ ಧರ್ಮ. ಅದು ಅಲ್ಲದೆ ನಾನು ಯಾರಿಗೆ ಅನ್ಯಾಯವಾಗದಂತೆ ನೋಡಿಕೊಂಡು ಹೋಗುವುದೇ ನನ್ನ ಉದ್ದೇಶ ಪಾರ್ವತಿ. ನೀನು ನನ್ನ ಹೆಂಡತಿಯಾಗಿ ಬಂದಿದ್ದು ನನ್ನ ಅದೃಷ್ಟ ಪಾರ್ವತಿ.
ರೀ, ನೀವು ನನ್ನ ಗಂಡನಾಗೋದಕ್ಕೂ ನಾನು ನಿಮ್ಮ ಹೆಂಡತಿ ಆಗೋದಕ್ಕೂ ಈ ಮನೆಯಲ್ಲಿರುವ ಹಿರಿಯರ ಆಶೀರ್ವಾದ ಅಷ್ಟೇ ಅಲ್ಲದೆ ಅತ್ತೆ ಮಾವಂದರ ಆಶೀರ್ವಾದ, ಆ ದೇವಿಯ ಆಶೀರ್ವಾದ ನಮ್ಮ ಮೇಲಿದೆ ಸ್ವಾಮಿ, ನಮ್ಮ ಮೇಲಿದೆ ರೀ.
ಹಾ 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 ಮಹಾರಾಣಿಯವರೇ, ಹೀಗೆ ಮಾತನಾಡಿಸುತ್ತಾ ಇರ್ತೀರೋ ಅಥವಾ ಹೊಟ್ಟೆಗೆ ಏನಾದರೂ ವ್ಯವಸ್ಥೆ ಮಾಡಿದ್ದೀಯೋ?
ರೀ, ನೀವು ಬಂದು ಬಹಳ ಹೊತ್ತಾಯ್ತು, ನಿಮ್ಮ ಹೊಟ್ಟೆ ಹಸುವಾಗಿರ್ಬೋದು ಅಂತ ನನಗೂ ಗೊತ್ತು. ನಡೀರಿ, ಒಳಗಡೆ ಊಟ ಮಾಡಿವ್ರಿ.
ಪಾರ್ವತಿ, ಊಟ ಮಾಡುವುದಕ್ಕಿಂತ ಮೊದಲು ಈ ನಿನ್ನ ಪತಿರಾಯನ ಆಶೆಯನ್ನು ಈಡೇರಿಸಬೇಕಲ್ಲ.
ಸ್ವಾಮಿ, ಅದೇನು ಅಂತ ಹೇಳಿ ಸ್ವಾಮಿ. ನೀವು ಕಾಲಲ್ಲಿ ತೋರಿಸಿದ್ದನ್ನು ನಾನು ತಲೆಯ ಮೇಲೆ ಹೊತ್ತು ಮಾಡುತ್ತೇನೆ ಸ್ವಾಮಿ, ನಾನು ತಲೆಯ ಮೇಲೆ ಹೊತ್ತು ಮಾಡುತ್ತೇನೆ.
ಅಂತ ಮಹಾನ್ ಜ್ಞಾನ ಕೆಲಸ ಏನು ಮಾಡೋದು ಬೇಡ. ಈ ನಿನ್ನ ಸುಂದರ ಸಮಯದಲ್ಲಿ, ನಿನ್ನ ಸಂತೋಷದ ಸಮಯದಲ್ಲಿ ನಿನ್ನ ಒಳ್ಳೆ ಗೀತೆಯನ್ನು ಹಾಡಿದ್ರೆ ಅಷ್ಟೇ ಸಾಕು ಪಾರ್ವತಿ.
ಆಯ್ತು ರೀ, ಪತಿದೇವರ ಮಾತನ್ನು ಮೀರುವುದುಂಟೆ? ನಿಮ್ಮ ಸಂತೋಷವೇ ನನ್ನ ಸಂತೋಷ. ಬನ್ನಿ ಹಾಡೋಣ.